ನಮ್ಮ ಅಣ್ಣ ಬರ್ಬಿಟ್ಟಾನೆ. ಏನಂದ್ರೆ ಅವರು ಹೆಚ್ ಎಮ್ ಸರ್ ಪ್ರೇಯರ್ ಆಗೋ ಟೈಮಿಗೆ.
ಸರ್ ಸರ್ ಸಾಕು.
ನೋ ನೋ ಅವ್ರು ಹೇಳು ಹೇಳು.
ಸಾಕು, ಸಾಕು, ಸಾಕು.
ಅಲ್ಲಿ ಏನಾಗಿದೆ ಘಟನೆ ಅಷ್ಟೇ ಹೇಳ್ಬಿಡು.
ನೀರು ನೀರು ಕುಡಿ, ಸಾಕು. ಹಾಂ, ತಗೋ. ಸಾಕು. ಎಚ್ ಎಮ್ ಎಚ್ ಎಮ್ ಆರ್ ಏನಂದ್ರೆ?
ಎಚ್ ಎಮ್ ಏನು ಹೇಳಿದ್ರು ಅದು
ಎಚ್ ಎಮ್.
ಎಚ್ ಎಮ್ ಸರ್ ಅವತ್ತು ಪರೀಕ್ಷೆ ಆದ್ರಿ ಟೆಂತ್ ಅವರು, ನಾಳೆಗೂ ಟೆಂತ್ ಪರೀಕ್ಷೆ ಅದು ಸಂಜೆಗೆ ಬಂದು ಐದು ಹತ್ತಕ್ಕೆ ಸ್ಕೂಲ್ ಬಿಡ್ತೀವಿ, ಅವಾಗ ಬರ್ರಿ ಅಂದ್ರು. ಅವಾಗ ಬಂದ್ರೆ ನಮ್ಮ ಅಣ್ಣ ಆಗ್ತಕ್ಕ ಉಳ್ದಾನೇನ್ರಿ ಹೇಳ್ರಿ. ನಮ್ಮ ಅಣ್ಣಗಿಲ್ಲ ಏನಂದ್ರಿ, ನಾನು ಸ್ಕೂಲ್ ಒಳಗೆ ಕುಂತಿದ್ದೆ ರೀ. ನಾನು ನನ್ನ ನೈನ್ತ್ ಕ್ಲಾಸ್, ನಮ್ಮ ಅಣ್ಣನ ಟೆಂತ್ ಕ್ಲಾಸ್ ರೀ. ನಾ ಒಳಗೆ ಕುಂತೀನಿಲ್ಲ ರೀ. ನಮ್ಮ ಅಣ್ಣಗಿಲ್ಲ ರೀ, ಎರಡು ಸರ್ತಿ ವಾಮಿಟ್ ಮಾಡ್ಕೊಂಬಂದೆ, ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಬಂದೆ ರೀ. ನಾನು ಕಣ್ಣೇಶ್ ನೋಡೀನಿ ನೋಡೀನಿ ಏನಂದ್ರಿ, ಆರಾಮಿಲ್ಲ, ಸ್ವಲ್ಪ ಮಕ್ಕಳು ರೆಸ್ಟ್ ಮಾಡ್ಕೊಂತ ಅಂದಾರೆ ಎಚ್ ಎಮ್ ಸರ್. ಏನು ರೊಕ್ಕ ಕೊಟ್ರಿ ಏನು ಆರಾಮಾಗ್ತಿದ್ದಿಲ್ಲ ಏನ್ರಿ ಸರ್? ಅವ್ರು ತೋರ್ಸ್ಕೊಂಬರ್ಬೇಕಿಲ್ಲ ರೀ?
ತೋರ್ಸ್ಕೊಂಬರ್ಬೇಕು.
ಇಲ್ಲ ರೀ, ನಮ್ಮ ಅಣ್ಣ ಸೀರಿಯಸ್ ಆಗಿರಿ, ಎರಡು ಮೂರು ಸರ್ತಿ ವಾಮಿಟ್ ಮಾಡ್ಕೊಂಬಂದನ್ರಿ.
ಅಷ್ಟಾದ್ರೆ ನೀವು ದವಾಖಾನೆ ಕರ್ಕೊಂಡು ಹೋಗ್ಲಿಲ್ಲ?
ಸರ್ ಸೀರಿಯಸ್ ಆಗ್ಯದ್ರಿ ಫುಲ್. ಅಲ್ಲೇ ಮಕ್ಕೊಂದು ಅಲ್ಲೇ ಮಕ್ಕೊಂದಸ್ರಿ.
ಹ್ಞೂ
ಅಲ್ಲೇ ಮಕ್ಕೊಂದಸ್ರಿ. ಏನ್ ಮಾಡ್ಬೇಕ್ರಿ ಸರ್? ಅಲ್ಲೇ ನಮ್ಮ ಅಣ್ಣ ಅಲ್ಲಿ ನಾನು ರೀ ವಾಮಿಟ್ ವಾಮಿಟ್ ಮಾಡ್ಕೊಂಡ್
ವಾಮಿಟ್ ಮಾಡ್ಕೊಂಡು ಮತ್ತೆ ಮಕ್ಕಂದನ ಅಲ್ಲೇ?
ಆದ್ರೆ ನಾ ಫೋನ್ ಕೇಳಿದೆ ರೀ ಹೋಗಿ ಸರ್ ಹತ್ರ, ಫೋನ್ ಕೊಡ್ರಿ, ನಮ್ಮ ಮನೆಗೆ ಹಚ್ತೀನಿ ಫೋನ್ ಅಂದ್ರೆ, ಎಚ್ ಎಮ್ ಸರ್ ಪರ್ಮಿಷನ್ ಇಲ್ಲ, ಎಚ್ ಎಮ್ ಸರ್ ಪರ್ಮಿಷನ್ ಕೊಡ್ಬೇಕು ಅಂದ್ರೆ ಕೊಡ್ತೀವಿ ಅಂದ್ರೆ, ಎಚ್ ಎಮ್ ಸರ್ ಪರ್ಮಿಷನ್ ಕೊಡಲ್ಲ ಕೊಡಲ್ಲ ಅಂದ್ರಿ. ಎರಡು ನಮ್ಮ ಟೀಚರ್ಸ್ ಹೇಳಿದಾರ್ರಿ.
ಯಾರು ಹೇಳಿದ್ರು? ಹ್ಞೂ
ಹಾಂ ರೀ, ಶರಣಪ್ಪ ಸರ್ ಅಂತ.
ಎಚ್ ಎಮ್ ಹೆಸರು?
ಆ, ವೆಂಕಣ್ಣ ಸರ್.
ವೆಂಕಣ್ಣ, ಸರಿ ಸರಿ.
ಸರ್, ಒಂದೆರಡು ಮಾತು ಆಯ್ತಾ?
ಅಂದ್ರ ಸರ್ ಸರ್ ಸರಿ, ನಮ್ಮ ಅಣ್ಣರಿ ನಾಲ್ಕು ಹೊರಗೆ ಬಂದಾರ್ರಿ. ಹೊರಗೆ ಕರ್ಕೊಂಡ್ ಬಂದಾರಿ, ನಾಲ್ಕು ಜನ ಕೈ ಕಾಲು ಹಿಡ್ಕೊಂಡ್ ಬಂದಾರ್ರಿ. ಏನಂದಾರಿ, ಆರಾಮಿಲ್ಲ, ಸ್ವಲ್ಪ ಚಕ್ರ ಬಂದ್ ಬಿದ್ದಾನ, ಚಕ್ರ ಬಂದ ಅಂದರ್ರಿ. ನಾನಂದ್ರೆ ಫುಲ್ ಅಳದೆ ಅಳಗ್ತೀನಿ ಅಲ್ಲಿ ಚಕ್ರ ಬಂದ್ ಬಿದ್ದ ಅಂತ ಅನ್ನತ್ತಾರೆ. ಸೀರಿಯಸ್ ಎರಡು ಆ ಕಡೆ ನಾಲ್ಕು ಜನ ಆ ಕಡೆ ಕೈ ಆ ಕಡೆ ಕಾಲು ಹಿಡ್ಕೊಂಡಿಲ್ಲ ರೀ. ಹೊರಗೆ ತೊಗೊಂಡ್ ಹೋಗ್ಯಾರಿ. ಸ್ಕೂಲ್ ಗ್ರೌಂಡ್ ಹೊರಗೆ ತೊಗೊಂಡ್ ಹೋಗ್ಯಾರಿ. ಆಮೇಲೆ ಗಾಡಿ ಮೇಲೆ ತೊಗೊಂಡ್ ಹೋಗ್ಯಾರ. ಅಲ್ಲಿ ತನಕ ನಮ್ಮ ಅಣ್ಣ ಡೆಟ್ ಆಗ್ಯಾನ್ರಿ ಸರ್.
ಅಲ್ಲೇ ಡೆತ್ ಆಗ್ಯಾನ?
ಹಾನ್ರಿ.
ಹ್ಞೂ
ಸ್ಕೂಲಾಗೆ, ಹೌದ್ರಿ.
ಫೋನ್ ಕೊಟ್ಟಿಲ್ಲ. ಸ್ಕೂಲ್ ಒಳಗೆ ಡೆಟ್ ಆಗ್ಯಾನ್ರಿ. ತಂದು ಇಲ್ಲಿ ಒಂದು ವರ್ಷ ಇಲ್ಲಿ ಡೆಟ್ ಆಗ್ಯದ್ರಿ ಅವಾಗ ಏನಂತ ಅಂದಾರಂತ್ರಿ.
ಸುಮಾರು ಎಷ್ಟು ತಾಸು
ಎಷ್ಟು ತಾಸು?
ಒಂದ್ ಪೀಡ್ ಫಸ್ಟ್ ನೈನ್ ಟೆನ್ಗೂ ನಮ್ಮ ಸ್ಕೂಲ್ ಒಂದ್ ಮುಂಜಾನೆ ರೀ ಎರಡು ತಾಸು ಐತ್ರಿ.
ಹೊರಗೆ ತೊಗೊಂಬಂದು ಎಷ್ಟು ಗಂಟೆ ಆಗಿತ್ತು ನಿಮ್ಮ ತಮ್ಮ ಅಣ್ಣನ ಹೊರಗೆ ತೊಗೊಂಬಂದಾಗ?
ಅಷ್ಟೇನು ಗೊತ್ತಿಲ್ಲ ರೀ ಸರ್, ನಾ ಒಳಗೆ ಕುಂತಿದ್ದೆ ರೀ.
ಹೌದಾ?
ನಮ್ಮ ಕ್ಲಾಸ್ ಬೇರೆ, ಅವ್ರ ಕ್ಲಾಸ್. ಫೋನ್ ಕೊಡ್ಲಿಲ್ಲ ರೀ. ಒಟ್ಟು ಫೋನ್ ಕೊಟ್ಟಿಲ್ಲ.
ಏ, ಒಂದ್ ನಿಮಿಷ ತೊಗೊಳ್ರಿ. ಟೋಟಲಿ ಬೇಡ ಒಬ್ರು ಟೋಟಲಿ ಕೇರ್ಲೆಸ್ ಇದು ಸರ. ಯಾವುದೇ ಕಾರಣಕ್ಕೂ ಅವ್ರಿಗೆ ಇವತ್ತಾಗಿರೋ ಅನ್ಯಾಯ ಏನಂತಂದ್ರೆ, ಅವರು ಟೀಚರ್ಸ್ ಆಗಲಿ, ಅವ್ರ ಅಥವಾ ಯಾರು ಪ್ರಿನ್ಸಿಪಾಲ್ ಆಗಲಿ, ಯಾರೇ ಆಗಲಿ ಒಬ್ಬರು ಇವತ್ತು ಅದನ್ನು ಕೇರ್ ತೊಗೊಂಡಿದ್ರು ಅಂದರೆ ಆ ಮಗು ಉಳಿತಿತ್ತು. ಆ ಸಂದರ್ಭದಲ್ಲಿ ಅವ್ರು ಫೋನ್ ಮಾಡಿ ಅವ್ರು ಯಾರನ್ನ ಅಂತಂದ್ರೆ ತಿಳಿಸ್ಬೇಕಾಗಿತ್ತು ಒಂದು. ಇಲ್ಲ ಅಂತ ಆ ಅಮ್ಮ ಕೇಳಿದ್ಲಂತೆ, ಮಗು ಕೇಳಿತ್ತಂತೆ, ನನ್ನ ತ ಅಣ್ಣನಿಗೆ ಯಾರೋ ಸೀರಿಯಸ್ ಅದ ಸರ್, ನನ್ ಫೋನ್ ಕೊಡಿ ಅಂತ ಹೇಳಿತ್ತಂತೆ. ಫೋನ್ ಕೊಡಿದಾಗ ನಾ ಅಲ್ಲ, ಆ ಥರ ಬರಲ್ಲ, ಹೇಳಕ್ ಕೊಡೋಕ್ಕಾಗಲ್ಲ, ಅವರೆಲ್ಲ ಟೀಚರ್ಸ್ ಅಲ್ವಾ, ಇದು ಪ್ರಿನ್ಸಿಪಾಲ್ ಎಲ್ಲ ಅಲೋನ್ಸ್ ಎಲ್ಲ, ಅವ್ರ ಪರ್ಮಿಷನ್ ತೊಗೊಂಡು ನಾವು ಮಾತಾಡ್ಬೇಕಾಗ್ತದೆ, ಹಂಗೆ ಕೊಡೋಕ್ಕಾಗಲ್ಲ ಅಂದ್ರಂತೆ. ಇದು ಅನ್ಯಾಯ ಅಲ್ವಾ? ಈ ಮಗು ಅಲ್ಲ, ಇವತ್ತು ಸೀರಿಯಸ್ ಆಗಿ ಸಾಯ ಕಾರಣ ಏನು?
ಅಲ್ಲ, ಮತ್ತೆ ಅಲ್ಲಿ ಅನಿವಾರ್ಯ ಒಂದು ನಿರ್ಲಕ್ಷ್ಯನೇ ಕಾರಣ.
ಇವ್ರಿಗೆ.
ಆಗ್ಬೇಕಲ್ಲ, ಇವತ್ತಾಗಿರೋ ನಿರ್ಲಕ್ಷ್ಯ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ನಿರ್ಲಕ್ಷ್ಯನೇ ಕಾರಣ, ನಿರ್ಲಕ್ಷ್ಯ.
ಇವ್ರು ಮಾಡಿರೋದು ನಿರ್ಲಕ್ಷ್ಯನೇ.
ಸರ್
ವಸ- ವಸತಿ ಇರ್ಲಕ್ಕೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ ಇವ್ರಿಗೆ.
ಇಲ್ಲ ಇಲ್ಲ,
ಇಲ್ಲ ರೀ.
ಹಾಂ, ವಸತಿ ಎಷ್ಟು ಎಷ್ಟು ಜನ ಇರ್ತೀರಿ ನೀವು ಅಲ್ಲಿ?
ಏನ್ರಿ?
ಅಲ್ಲಿ ಹುಡುಗರು ಎಷ್ಟು ಎಷ್ಟು ಜನ ಇರ್ತೀರಿ ಹಾಸ್ಟೆಲ್ದಾಗ?
ನಾವು ಹುಡುಗಿಯರ್ರಿ ಒಂದು ನೂರು ಜನ ಅಷ್ಟು ಇರ್ತೀವ್ರಿ.
ಹಾಸ್ಟೆಲ್ದಾಗ ನೂರು ಜನ.
ನೂರ ಎರಡು ನೂರ ಐದು.
ವಸತಿ ಪರ್ಮಿಷನ್ ಇದೆ ಅಲ್ಲಿ?
ವಸತಿ ಪರ್ಮಿಷನ್ ಇಲ್ಲ. ಇಲ್ಲ ಇಲ್ಲ, ಪರ್ಮಿಷನ್ ಪರ್ಮಿಷನ್
ಹಾ, ಪರ್ಮಿಷನ್ ಇಲ್ಲಲ್ಲ ಸರ್? ಹಾ, ಪರ್ಮಿಷನ್ ಇಲ್ಲ ಅಂತಂದ್ರೆ ಅಲ್ಲಿ ಇಟ್ಕೊಳ್ಳೋದು ಈ ತರ ಏನಾದ ಮಗುಗೆ ಏನಾರ ಯಾರಿಗೆ ಏನಾದ್ರು ಅಂದ್ರೆ ನಾಳೆ ದಿವಸ ಇವ್ರು ಈ ತರನೇ ಹೇಳೋದಲ್ಲ.
ಹ್ಞೂ
ಹಾ,
ಫೋನ್ ಕೊಡ್ರಿ, ನಮ್ಮ ಅಣ್ಣ ಬದುಕುಳ್ತಾನ, ಫೋನ್ ಹಚ್ತೇವ್ರಿ.
ಹಾಂ, ಇದ್ರ ಇದ್ರ ಜೊತೆಗೆ ಮೂರನೇ ಸಲ ಮೂರನೇದು ಮೂರನೇ ಮೂರನೇ ಘಟನೆ ಇದು.
ಅವ್ರು ಹೇಳೋದೇನು, ಒಂದ್ ಇವತ್ತು ನನ್ ಫೋನ್ ಕೊಟ್ಟಿದ್ರೆ ನನ್ನ ಅಣ್ಣ ನಾನು ಬದುಕ್ಸ್ಕೊ ಬದುಕ್ತಿದ್ದ ಅಂತ ಹೇಳ್ತಾ ಇರೋದು.
ರಾಜ್ಕುಮಾರ, ಮೂರನೇ ಘಟನೆ ಇದು.
ಮತ್ತೆ ಈ ತರ ಇವತ್ತು ಎಜುಕೇಶನ್ ಏನಂತಂದ್ರೆ ಯಾವ ತರ ಇದೆ ಅನ್ನೋದು ಅದನ್ನು ಫಾಲೋ. ಎಜುಕೇಶನ್ ಇದೆ ಇಂಪಾರ್ಟೆಂಟು, ಆದ್ರೆ ಮಗುವಿನ ಏನದಾತಪ್ಪ ಅಂದ್ರೆ ಇವತ್ತು ಅವ್ನು ಉಳಿಸ್ಕೋಬಹುದಾಗಿತ್ತು ನಾವು. ಆ ಆ ಟೈಮಲ್ಲಿ ಫೋನ್ ಮಾಡಿ ಒಂದು ಡಾಕ್ಟರ್ಸನ್ನ ಕರ್ಸ್ಬೇಕಾದ್ರು, ಇಲ್ಲ ಒಂದು ಹಾಸ್ಪಿಟ್ಲ್ ಕಳಿಸ್ಬೇಕಾಗಿತ್ತು, ಇಲ್ಲ ತಂದೆ ತಾಯಿ ಹತ್ರ ಕಳಿಸ್ಬೇಕಾಗಿತ್ತು. ಇವರು ಮೂರ್ಖರು ಕೆಲಸ ಮಾಡಿರೋದು ಇವರು.
ಕಳ್ಸ್ಬೇಕು.
ನಾವು ಇವರೆಲ್ಲ ಇವ್ ಮಗುವಿಗೆ ಇವತ್ತು ಹೇಳ್ತಾ ಇದೆ ಅಂತಂದ್ರೆ ಆ ನೋವು ನೋಡ್ಬೇಕು ನೀವು, ಅದನ್ನ ಅರ್ಥ ಮಾಡ್ಕೊಳ್ರಿ.
ಈಗ ನಮ್ಮ ಅಣ್ಣ ಕಳ್ಕೊಂಡ್ರಿ ವಾಪಸ್ ಬರ್ತಾನೇನ್ರಿ ನಮ್ಮ ಅಣ್ಣ ಈಗ?
ಇದು ಒಂದು ಫೋಟೋ ಅದ, ಫೋಟೋ ತಗೊಂಡು
ಫೋಟೋ ತಕೊಳ್ರಿ ಅಲ್ಲಿ.
ವಾಪಸ್ ಬರ್ಲಾರಿ ಈಗ.
D D D D school ಇದು.
ನಿನ್ನ ನಿನ್ನ ಹೆಸರು ಏನಮ್ಮ?
ಪವಿತ್ರ ರೀ.
I D card photo.
Chetan tenth class.
ಅಪ್ಪ, I D card I D card ತೆಗಿ. ಆ ಹುಡುಗಂದಲ್ಲ ರಾಜ್ ಮಾಡಿಬಿಡುತ್ತೆ.
ಇವರು ವಸತಿಗೆ ಇರ್ತಿದ್ರೆ ಹುಡುಗ.
ಶಾಲೆ ಯಾವುದು? ಯಾವ ಶಾಲೆ ಓದ್ತಿದ್ದಮ್ಮ?
D D U Kannada medium.
Kannada medium.
Kannada.
ಹಾಂ, ಎಷ್ಟನೇ ತರಗತಿ ನಿಮ್ಮ ನಿಮ್ಮ ತಮ್ಮನ ಹೆಸರು?
ಒಂಬತ್ತನೇ ತರಗತಿ. ನಮ್ಮ ತಮ್ಮನ ಹೆಸರು ಚೇತನ್, ಹತ್ತನೇ ತರಗತಿ ಓದ್ತಾನ.
ತ ತಂದೆ
ತಂದೆ ರಾಮು, ತಾಯಿ ನಿರ್ಮಲಾ.
ಎಷ್ಟು ವರ್ಷದಿಂದ ಇದ್ದೀರಲ್ಲಿ?
ಇಲ್ಲಿ ಆರನೇ ತರಗತಿ ಇದ್ದೀನಿ ನಾ ಇಲ್ಲಿ.
ಆರನೇ ತರಗತಿ.
ಆ, ನಮ್ಮ ಅಣ್ಣ ಬಿ
ಎಷ್ಟು ದಿವಸದಿಂದ ಆರಾಮಿರಲಿಲ್ಲ ಅದು?
ನಮ್ಮ ಅಣ್ಣ ಇರೋದೇ ಎರಡು ದಿವಸ ಆರಾಮಿದಿಲ್ಲ ಅಂತ ಲೋಕಲ್ ನಾ ಇಬ್ರು ಹಾಸ್ಟೆಲ್ ಇರ್ತೀವಿ ರೀ.
ಹ್ಞೂ.
ನಮ್ಮ ಅಣ್ಣ ಇಬ್ರು ಹಾಸ್ಟೆಲ್ ಇರ್ತೀವಿ ರೀ. ನಾನು ನಮ್ಮ ಅಣ್ಣ ಡಿ ಡಿ ವಿಲೇಜ್ ಶಾಪೂರು. ಆ, ಆರಾಮಿಲ್ಲ ಅಂತ ನಾವು ನಮ್ಮ ಅಣ್ಣ ಮ- ನಿನ್ನೆನೆ ಕರ್ಕೊಂಡು ಹೋಗ್ಯಾರ ನಮ್ಮ ಮನ್ಯಾಗ. ನಿನ್ನೆ ಆರಾಮಿಲ್ಲ ಅಂತ ತೋರ್ಸ್ಕೊಂಬಂದಾರಿ. ಮತ್ತು ಇನ್ನೂ ಸೀರಿಯಸ್ ಆಗ್ಯದ್ರಿ. ಆ, ನಮ್ಮ ಮಮ್ಮಿ ಎಲ್ಲ ಊಟ ಮಾಡಿಸಿ ಎಲ್ಲ ಸು ಕಳ್ಸ್ಯಾಳ್ರಿ ಎಲ್ಲ ಸು
ಆರಾಮ್ ಆರಾಮ.
ಆರಾಮಾಗಿತ್ತು.